ಎಲ್ರಿಗೂ ನಮಸ್ಕಾರ, SRUSTI INFO YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ಭಾರತೀಯ ಸ್ಟೇಟ್ ಬ್ಯಾಂಕಿಂದ ಖಾಲಿಯಾಗಿರುವಂತಹ ಅಸಿಸ್ಟೆಂಟ್ ಪೋಸ್ಟ್ ಬಗ್ಗೆ ಸಂಪೂರ್ಣ ಮಾಹಿತಿ ನೋಡೋಣ. 13,000ಕ್ಕಿಂತಲೂ ಹೆಚ್ಚು ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಕರ್ನಾಟಕಕ್ಕೆ ಎಷ್ಟು ಪೋಸ್ಟ್ ಇದ್ದಾವೆ, ಏನು ಕ್ವಾಲಿಫಿಕೇಶನ್ ಇದೆ, ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಲಾಸ್ಟ್ ಡೇಟ್ ಯಾವಾಗ, ಇದರ ಸಂಪೂರ್ಣ ಮಾಹಿತಿನ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬನ್ನಿ, ವಿಡಿಯೋನ ಪ್ರಾರಂಭ ಮಾಡೋಣ. ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಪ್ರಾರಂಭ ಮಾಡೋಣ. ಭಾರತೀಯ ಸ್ಟೇಟ್ ಬ್ಯಾಂಕ್ ಅಂದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಒಂದು ರಾಷ್ಟ್ರೀಕೃತ ಬ್ಯಾಂಕ್ನಿಂದ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದ್ದಾರೆ. 13,000ಕ್ಕಿಂತಲೂ ಹೆಚ್ಚು ಹುದ್ದೆಗಳಿದೆ. ಅದು ಸಂಪೂರ್ಣ ಮಾಹಿತಿ ನೋಡ್ತಾ ಹೋಗೋಣ. Recruitment of the junior associate bracket ಕೊಡ್ತಾರೆ. ಕಸ್ಟಮರ್ ಸಪೋರ್ಟ್ ಸೇಲ್ಸ್ ಅಂತೇಳಿ, ಕಸ್ಟಮರ್ ಸಪೋರ್ಟ್ಸ್ ಅಂಡ್ ಸೇಲ್ಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ online registration of the application and payment ಅಂತ ಕೊಡ್ತಿದ್ದಾರೆ. 17/12/2024ರಿಂದ 7/1/2025, ಅಂದರೆ ಡಿಸೆಂಬರ್ 17ರಿಂದ ಅಪ್ಲಿಕೇಶನ್ ಹಾಕೋದಕ್ಕೆ ಪ್ರಾರಂಭ ಆಗಿದೆ. 7 ಜನವರಿ 2025ರವರೆಗೂ ಕೂಡ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಏನು ಕ್ವಾಲಿಫಿಕೇಶನ್ ನೋಡ್ತಾ ಹೋಗೋಣ. ಇಲ್ಲಿ ಕೊಡ್ತಾ ಇದ್ದಾರೆ ಎಷ್ಟು ವೇಕೆನ್ಸೀಸ್ ಇದೆ ಅಂತೇಳಿ. ಫಸ್ಟ್ ನಾನು ಟೋಟಲ್ ವೇಕೆನ್ಸೀಸ್ ಹೇಳಿದ್ದೀನಿ, 13,765 ಅಂತೇಳಿ. 13,735ಕ್ಕಿಂತಲೂ ಹೆಚ್ಚು, 13,735 ಹುದ್ದೆಗಳಿದ್ದಾವೆ. ಅದರ ಡೀಟೇಲ್ಸ್ ನೋಡ್ತಾ ಹೋಗೋಣ. ಇಲ್ಲಿ ಸ್ಟೇಟ್ ವೈಸ್ ಅಂದರೆ ಸರ್ಕಲ್ ವೈಸ್ ಪೋಸ್ಟನ್ನು ಡಿವೈಡ್ ಮಾಡ್ತಾ ಇದ್ದಾರೆ. ಇಲ್ಲಿ ವೇಕೆನ್ಸೀಸ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸರ್ಕಲ್ ಅಹಮದಾಬಾದ್ ಅಂತ ಹೇಳಿ ಕೊಟ್ಟಿದ್ದಾರೆ. ಸ್ಟೇಟ್ ಗುಜರಾತ್ ಅಂತ ಹೇಳಿ ಕೊಟ್ಟಿದ್ದಾರೆ. ಲ್ಯಾಂಗ್ವೇಜ್ ಗುಜರಾತಿ ಬರಬೇಕಾಗುತ್ತೆ. ಅಂದರೆ ನೀವು ಈ ಗುಜರಾತಿಗೆ ಅಹಮದಾಬಾದ್ ಸರ್ಕಲಿಂದ ಗುಜರಾತ್ ಸ್ಟೇಟಿಗೆ ಅಪ್ಲಿಕೇಶನ್ ಹಾಕ್ತೀರಾ ಅಂದರೆ ನಿಮಗೆ ಅಲ್ಲಿನ ರೀಜನಲ್ ಲ್ಯಾಂಗ್ವೇಜ್ ಗೊತ್ತಿರಬೇಕಾಗುತ್ತೆ. ಆ ರೀಜನಲ್ ಲ್ಯಾಂಗ್ವೇಜ್ ಗೊತ್ತಿದ್ರೆ ಮಾತ್ರ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯತೆ ಆಗುತ್ತೆ. ಅದು ಇಂಪಾರ್ಟೆಂಟ್. ಈ ಗುಜರಾತಿ ಗೊತ್ತಿದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೋದು. ಟೋಟಲ್ ಪೋಸ್ಟ್ 1073 ಇದೆ. 1073ರಲ್ಲಿ ಎಸ್ಸಿಗೆ 75, ಎಸ್ಟಿಗೆ 160 ಪೋಸ್ಟ್ಗಳಿದೆ. ಒಬಿಸಿಗೆ 289 ಪೋಸ್ಟ್ಗಳಿದ್ದಾವೆ. ಇಡಬ್ಲ್ಯೂಎಸ್ಗೆ 107 ಪೋಸ್ಟ್ ಇದೆ. ಜನರಲ್ ಕೆಟಗರಿಗೆ 442 ಪೋಸ್ಟ್ಗಳಿದ್ದಾವೆ ಗುಜರಾತ್ ಅಹಮದಾಬಾದ್ ಸರ್ಕಲಲ್ಲಿ. ಓಕೆ, ಇಲ್ಲಿ ಅಮರಾವತಿ ಅಂತ ಕೊಟ್ಟಿದ್ದಾರೆ ಆಂಧ್ರ ಪ್ರದೇಶದಲ್ಲಿ. ಅಲ್ಲೂ ಕೂಡ ಎಷ್ಟು ಪೋಸ್ಟ್ ಇದಾವೆ? 50 ಪೋಸ್ಟ್ ಇದೆ, ನೋಡ್ತಾ ಹೋಗ್ಬೋದು. ನಮಗೆ ಇಂಪಾರ್ಟೆಂಟ್ ಆಗಿ ಈಗ ಬೆಂಗಳೂರು ಬಗ್ಗೆ ನೋಡ್ತಾ ಹೋಗೋಣ. ಬೆಂಗಳೂರಲ್ಲಿ ಬೆಂಗಳೂರು ಸರ್ಕಲ್ ಕರ್ನಾಟಕ ಸ್ಟೇಟ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕನ್ನಡ ಲ್ಯಾಂಗ್ವೇಜ್ ನಿಮಗೆ ಸರಿಯಾಗಿ ಬರಬೇಕಾಗಿದೆ, ಪರ್ಫೆಕ್ಟ್ ಆಗಿ ಬರಬೇಕಾಗಿದೆ. ಇಲ್ಲಿ ಒಟ್ಟು 50 ಪೋಸ್ಟ್ಗಳಿದ್ದಾವೆ. ಇಲ್ಲಿ ಎಸ್ಸಿಗೆ 8 ಪೋಸ್ಟ್ಗಳಿದ್ದಾವೆ, ಎಸ್ಟಿಗೆ 3 ಪೋಸ್ಟ್ ಇದೆ, ಒಬಿಸಿಗೆ 13 ಪೋಸ್ಟ್ ಇದೆ, ಇಡಬ್ಲ್ಯೂಎಸ್ಸಿಗೆ 5 ಪೋಸ್ಟ್ಗಳಿದ್ದಾವೆ, ಜನರಲ್ಗೆ 21 ಪೋಸ್ಟ್ಗಳಿದೆ. ಟೋಟಲ್ 50 ಪೋಸ್ಟ್ಗಳಿಗೆ ಅರ್ಜಿ ಆಹ್ವಾನಿಸಿದ್ದಾರೆ. ಕರ್ನಾಟಕ ಸರ್ಕಲ್ ಅಂದರೆ ಬೆಂಗಳೂರು ಸರ್ಕಲ್ ಕರ್ನಾಟಕ ಸ್ಟೇಟಲ್ಲಿ ಕನ್ನಡ ಬರುತ್ತೆ. ಕನ್ನಡ ಬಂದರೆ ಇಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಇಲ್ಲಿ ಬ್ಯಾಕ್ಲಾಗ್ ವೇಕೆನ್ಸೀಸ್ ಕೂಡ ಇದೆ, ಅದಕ್ಕೂ ಕೂಡ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯತೆ ಇದೆ. ಅದು ಎಷ್ಟು ಡಿವೈಡ್ ಮಾಡಿದ್ದಾರೆ ಅಂತೇಳಿ, ಎಷ್ಟು ಪೋಸ್ಟ್ ಇದೆ ಅಂತೇಳಿ ಅದನ್ನು ಕೂಡ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದರೆ ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ಓಕೆ, ಇಲ್ಲಿ ಭೋಪಾಲ್ ಅಂತೇಳಿ ಕೊಟ್ಟಿದ್ದಾರೆ ಮಧ್ಯಪ್ರದೇಶ, ಛತ್ತೀಸ್ಗಢಲ್ಲಿ, ಭುವನೇಶ್ವರ್ ಒಡಿಶಾ, ಚಂಡೀಗಢ ಮತ್ತು ನ್ಯೂ ದೆಹಲಿಲಿ 306 ಪೋಸ್ಟ್ಗಳಿದ್ದಾವೆ. ಅಥವಾ ಚಂಡೀಗಢ ಅಂತ ಹೇಳಿದ್ರೆ ಚಂಡೀಗಢ ಸರ್ಕಲ್, ಅದರಲ್ಲಿ ಜಮ್ಮು ಕಾಶ್ಮೀರ ಸ್ಟೇಟ್ ಬರುತ್ತೆ, ಹಿಮಾಚಲ್ ಪ್ರದೇಶ್, ಉತ್ತರ ಚಂಡೀಗಢ ಮತ್ತು ಯುಟಿ ಅಂತೇಳಿ ಕೊಟ್ಟಿದ್ದಾರೆ, ಲಡಾಖ್ ಯುಟಿ ಅಂತೇಳಿ ಕೊಟ್ಟಿದ್ದಾರೆ, ಪಂಜಾಬ್ ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲೂ ಕೂಡ ಬೇರೆ ಬೇರೆ ಥರದ ಪೋಸ್ಟ್ಗಳಿದ್ದಾವೆ. ಅಂದರೆ ಒಂದೇ ಪೋಸ್ಟ್ ಬೇರೆ ಬೇರೆ ಸಂಖ್ಯೆಯಲ್ಲಿದ್ದಾವೆ, ಅವನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ಚೆನ್ನೈ ತಮಿಳುನಾಡು ಪೋಸ್ಟ್ಗಳಲ್ಲೂ ಕೂಡ ನೀವು ಪೋಸ್ಟ್ಗಳಿದ್ದಾವೆ. ಪುದುಚೇರಿಯಲ್ಲಿ 4 ಪೋಸ್ಟ್ ಇದ್ದಾವೆ. ಹೈದರಾಬಾದಲ್ಲಿ 342 ಪೋಸ್ಟ್ಗಳಿದ್ದಾವೆ. ಜೈಪುರಲ್ಲಿ 445 ಪೋಸ್ಟ್ಗಳಿದ್ದಾವೆ. ಕೋಲ್ಕತ್ತಾ ವೆಸ್ಟ್ ಬೆಂಗಾಲಲ್ಲಿ 1254 ಪೋಸ್ಟ್ಗಳಿದ್ದಾವೆ. ಅಂಡಮಾನ್ ನಿಕೋಬಾರ್ ಐಲ್ಯಾಂಡಲ್ಲಿ 70 ಪೋಸ್ಟ್ ಇದೆ, ಸಿಕ್ಕಿಮಲ್ಲಿ 56 ಪೋಸ್ಟ್ ಇದೆ. ಈ ಥರ ಲಕ್ನೋ ಇದೆ, ಮಹಾರಾಷ್ಟ್ರ ಇದೆ, ನ್ಯೂ ಡೆಲ್ಲಿ ನಾರ್ತ್ ಈಸ್ಟ್ ಸರ್ಕಲಲ್ಲಿ ಇದೆ, ಪಾಟ್ನಾ ಸರ್ಕಲ್, ತಿರುವನಂತಪುರಂ, ಇಷ್ಟೇ ಟೋಟಲ್ ಇಷ್ಟೆಲ್ಲ ಸರ್ಕಲಲ್ಲಿ ಟೋಟಲ್ 13,735 735 ಪೋಸ್ಟ್ಗಳು ರೆಗ್ಯುಲರ್ ವೇಕೆನ್ಸೀಸ್ ಇದೆ. ಅದೇ ಥರ ಬ್ಯಾಕ್ಲಾಗ್ ಪೋಸ್ಟ್ಗಳು ಕೂಡ ಇಲ್ಲಿದ್ದಾವೆ. ಆ ಬ್ಯಾಕ್ಲಾಗ್ ಪೋಸ್ಟ್ಗಳು ಕೂಡ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದರೆ ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ಇಲ್ಲಿ ಇಂಪಾರ್ಟೆಂಟ್ ಆಗಿ ಬ್ಯಾಕ್ಲಾಗ್ ಪೋಸ್ಟಿಗೆ ಇಲ್ಲಿ ಜನರಲ್ ಕ್ಯಾಟಗರಿ ಕಾಂಪಿಟೇಷನ್ ಮಾಡೋಕ್ಕಾಗಲ್ಲ, SC, ST, OBC category ಅವರು ಇಲ್ಲಿ ಕಾಂಪಿಟೇಷನ್ ಮಾಡ್ಬೋದು. ಅದೇ ಥರ ಇಲ್ಲಿ ಫಿಸಿಕಲ್ ಚಾಲೆಂಜ್ ಪರ್ಸನ್ ಕೂಡ ಪೋಸ್ಟನ್ನು ಡಿವೈಡ್ ಮಾಡಿದರೆ ಅವರು ಕೂಡ ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇರ್ತಾರೆ. ಅದೇ ಥರ ಎಕ್ಸ್ ಸರ್ವಿಸ್ ಮ್ಯಾನ್ ಕ್ಯಾಟಗರಿ ಕೂಡ ಪೋಸ್ಟನ್ನು ಡಿವೈಡ್ ಮಾಡಿದ್ದಾರೆ, ಅದನ್ನು ಕೂಡ ನೋಡ್ತಾ ಹೋಗೋದಾಗುತ್ತೆ. ನಾವು ಯಾವ ಕ್ಯಾಟಗರಿಗೆ ಅಪ್ಲಿಕೇಶನ್ ಹಾಕೋದು ಅದನ್ನು ನೋಡಿಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಇದು ಅಧಿಕೃತವಾದ ಅಧಿಸೂಚನೆಯನ್ನು ಸರಿಯಾಗಿ ಓದ್ಕೊಂಡು ಅಪ್ಲಿಕೇಶನ್ ಹಾಕೋದು ಒಳ್ಳೆಯದಾಗುತ್ತೆ. ಓಕೆ, ಮುಂದಿನ ಡೀಟೇಲ್ಸನ್ನು ನೋಡ್ತಾ ಹೋಗೋಣ. ಇಲ್ಲಿ ರಿಸರ್ವೇಷನ್ಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವು ಆ ರಿಸರ್ವೇಷನ್ಗೆ ಬರುವಂತಹ ಗೌರ್ಮೆಂಟ್ ಆಫ್ ಇಂಡಿಯಾದಲ್ಲಿ ಅಧಿಕೃತವಾದ ಒಂದು ಫಾರ್ಮೆಟ್ಸ್ ಇರುತ್ತೆ, ಆ ಫಾರ್ಮೆಟಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು. ಎಕ್ಸಾಂಪಲ್, ನೀವು OBC ಕ್ಯಾಟಗರಿಲಿ ಬಂದರೆ ನೀವು ನಾನ್ ಕ್ರಿಮಿಲೇಯರಲ್ಲಿ ಬರಬೇಕಾಗುತ್ತೆ. ನಿಮ್ಮ ಕ್ಯಾಸ್ಟು OBCಲಿ ಬಂದರೆ ನೀವು ನಾನ್ ಕ್ರಿಮಿಲೇಯರಲ್ಲಿ ಬರಲಿಲ್ಲ ಅಂದರೆ ನೀವು ಆ ಅಪ್ಲಿಕೇಶನ್ ಆ ಕ್ಯಾಟಗರಿಗೆ ಬರಲ್ಲ. ಅದಕ್ಕೋಸ್ಕರ ನೀವು OBC category ಮಾಡ್ಬೇಕಾದ್ರೆ ಅದನ್ನೆಲ್ಲದೂ ಕೂಡ ನೋಡ್ಕೊಂಡು ಅಪ್ಲಿಕೇಶನ್ ನೋಡಿಕೊಂಡು ಸರ್ಟಿಫಿಕೇಟ್ ಮಾಡಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದೇ ಥರ EWS ಕ್ಯಾಟಗರಿಯವರು ಕೂಡ ಅಷ್ಟೇ, ಅದನ್ನು ಅಬ್ಸರ್ವ್ ಮಾಡಿಕೊಂಡು ಆ ಸರ್ಟಿಫಿಕೇಟ್ ಮಾಡಿಸಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಈ ಥರ SC, ST, OBC ಇವರೆಲ್ಲರೂ ಕೂಡ ನೀವು ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಸರಿಯಾದ ಫಾರ್ಮೆಟಲ್ಲಿ ನೀವು ಏನು ಒಂದು ಸರ್ಟಿಫಿಕೇಟನ್ನು ಮಾಡಿಸಿರ್ಬೇಕಾಗುತ್ತೆ. ಮಾಡಿಸಿ ಅದು ವ್ಯಾಲಿಡ್ ಸರ್ಟಿಫಿಕೇಟ್ ಆಗಿದ್ದರೆ, ಅಂದರೆ ವ್ಯಾಲಿಡಿಟಿ ಇರಬೇಕಾಗುತ್ತೆ, ಅಷ್ಟರೊಳಗೆ ನೀವು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಓಕೆ, ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ಎಸೆನ್ಷಿಯಲ್ ಎಜುಕೇಷನ್ ಕ್ವಾಲಿಫಿಕೇಷನ್, ಅಂದರೆ ಏನು ಕ್ವಾಲಿಫಿಕೇಷನ್ ಇರಬೇಕಾಗುತ್ತೆ ಈ ಪೋಸ್ಟಿಗೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ. ನೀವು ಯಾವ ಕ್ವಾಲಿಫಿಕೇಷನ್ ಅಂದರೆ ಅಪ್ಲಿಕೇಶನ್ ಹಾಕ್ಬೋದಾಗುತ್ತೆ, ನಾವು ಎಲಿಜಿಬಲ್ ಇದೀವ, ಅವು ಸಂಪೂರ್ಣ ಮಾಹಿತಿನ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಎಸೆನ್ಷಿಯಲ್ ಎಜುಕೇಷನ್ ಕ್ವಾಲಿಫಿಕೇಷನ್ ಅಂತ ಕೊಟ್ಟಿದ್ದಾರೆ. ಏನೇನು ಕ್ವಾಲಿಫಿಕೇಷನ್ ಇರಬೇಕಾಗುತ್ತೆ ಅದನ್ನು ನೀವು ಅಬ್ಸರ್ವ್ ಮಾಡ್ತಾ ಹೋಗಬೇಕಾಗುತ್ತೆ. ಇಲ್ಲಿ ಕೊಡ್ತಾ ಇದ್ದಾರೆ graduation in any discipline from recognised university or any equivalent qualification recognised as such by the central government. Candidates having integrated dual degree certificate should ensure that the date of passing the IDD is not on or before 31st 12 2024. ಅಂದರೆ ನೀವು ಏನು ಈಗ ಡಿಗ್ರಿನ ಗ್ರ್ಯಾಜುಯೇಟ್ ಅಂತೇಳಿ ಕೊಟ್ಟಿದ್ದಾರೆ, ನೀವು ಡಿಗ್ರಿನ ಮಾಡ್ತಿದ್ರೆ ನೀವು ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಆಗಿರ್ತೀರ, ಅಥವಾ ಡಿಗ್ರಿ ಕಂಪ್ಲೀಟ್ ಆಗಿದ್ರೆ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಆದರೆ ಡಿಗ್ರಿ ಮಾಡ್ತಾ ಇದ್ರೆ ನೀವು 31 ಡಿಸೆಂಬರ್ 2024ರೊಳಗೆ ನಿಮ್ಮ ಡಿಗ್ರಿ ಮುಗಿಯೋ ಹಂಗಿರ್ಬೇಕಾಗುತ್ತೆ. ಲಾಸ್ಟ್ ಸೆಮಿಸ್ಟರ್ಲಿರೋರು ಲಾಸ್ಟ್ ಇಯರಲ್ಲಿ ಕೂಡ ಅಪ್ಲಿಕೇಶನ್ ಹಾಕ್ಬೋದು ಅಂತೇಳಿ ಕೂಡ ಕೊಡ್ತಿದ್ದಾರೆ. ಓಕೆ, ಅಲ್ಲಿ ನೋಟನ್ನು ಕೂಡ ಕೊಟ್ಟಿದ್ದಾರೆ, ಅದನ್ನು ಕೂಡ ಅಬ್ಸರ್ವ್ ಮಾಡ್ಬೋದು. Reservation for the person with bench mark disability ಅಂತೇಳಿ ಇಲ್ಲಿ PW ಕ್ಯಾಂಡಿಡೇಟ್ಗೆ, ಫಿಸಿಕಲ್ ಚಾಲೆಂಜ್ ಪರ್ಸನ್ಗೆ ರಿಸರ್ವೇಷನ್ ಕೊಟ್ಕೊಟ್ಟಿದ್ದಾರೆ. ಬ್ಲೈಂಡ್, ಲೋ ವಿಷನ್ ಅಂತೇಳಿ ಕೊಟ್ಟಿದ್ದಾರೆ. ಅವರು deaf and hard of hearing, one arm, both arm ಅದನ್ನು ಕೂಡ ಕೊಟ್ಟಿದ್ದಾರೆ. Multiple disabilities involving A and B ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಹೋಗ್ಬೋದು, ಆ ಫಿಸಿಕಲ್ ಚಾಲೆಂಜ್ ಪರ್ಸನ್ ಕೂಡ ಅಪ್ಲಿಕೇಶನ್ ಹಾಕಕ್ಕೆ ಎಲಿಜಿಬಲ್ ಇರ್ತಾರೆ. ಓಕೆ, ಎಲಿಜಿಬಿಲಿಟಿ ಕ್ರೈಟೀರಿಯಾದಲ್ಲಿ ಏಜ್ ಲಿಮಿಟ್ ಅಂತ ಕೊಟ್ಟಿದ್ದಾರೆ. As on 1/4/2024 ಅಂತಲ್ಲಿ 1 ಏಪ್ರಿಲಿಗೆ ನಿಮ್ಮ ಏಜ್ ಈ ಥರ ಇರಬೇಕಾಗುತ್ತೆ. SC, ST ಅವರಿಗೆ total not below 20 years or not above 28 years 1/4/2024 ಅಂತೇಳಿ. ಅಂದರೆ ಕನಿಷ್ಠ 20 ವರ್ಷ ಆಗಿರಬೇಕಾಗುತ್ತೆ, 20 ವರ್ಷ ತುಂಬಿರಬೇಕಾಗುತ್ತೆ, ಗರಿಷ್ಠ 28 ವರ್ಷದ ಒಳಗಡೆ ಇರಬೇಕಾಗುತ್ತೆ.
1 ಏಪ್ರಿಲ್ 2024ಕ್ಕೆ. That is, candidate must have been born not earlier than 2/4/96, not later than 1/4/2004 ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ 1996 4 2 2 ಏಪ್ರಿಲ್ 1996ಕ್ಕಿಂತ ಮುಂಚೆ ಮತ್ತು 1 ಏಪ್ರಿಲ್ 2004ರ ನಂತರ ಹುಟ್ಟಿರೋದವರು ಹುಟ್ಟದೇ ಇರಬಾರ್ದಾಗುತ್ತೆ ಇದು ಅಪ್ಲಿಕೇಶನ್ ಹಾಕೋದಕ್ಕೆ. ಅಂದರೆ ಈ ಡೇಟ್ ಆಫ್ ಬರ್ತನ್ನ ಕ್ಲಿಯರಾಗಿ ಕೊಟ್ಟಿದ್ದಾರೆ, ಅಷ್ಟರೊಳಗಡೆ ನೀವು ಜನಿಸಿರ್ಬೇಕಾಗತ್ತೆ ಅಂತೇಳಿ. ಓಕೆ, ಇಲ್ಲಿ ರಿಸರ್ವೇಷನ್ನ ಕೊಡ್ತಾ ಇದ್ದಾರೆ. Relaxation of upper age limit ಅಂತೇಳಿ ಕೆಲವು ಕ್ಯಾಟಗರಿಗೆ ಅಪ್ಪರ್ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ. SC ST ಆಗಿದ್ರೆ 5 ವರ್ಷದ ರಿಯಾಯಿತಿ ಕೊಡ್ತಾರೆ. OBC ಆಗಿದ್ರೆ 3 ವರ್ಷದ ರಿಯಾಯಿತಿ. Physically challenged person general EWS ಆದರೆ 10 ವರ್ಷ. Physically challenged person SC ST ಆಗಿದ್ರೆ ಅವರಿಗೆ 15 ವರ್ಷ. ಫಿಸಿಕಲಿ ಚಾಲೆಂಜ್ ಪರ್ಸನ್ OBC ಆಗಿದ್ರೆ ಅವರಿಗೆ 13 ವರ್ಷಗಳ ರಿಯಾಯಿತಿನ ಕೂಡ ಕೊಡ್ತಿದ್ದಾರೆ. ಏಜಲ್ಲಿ ಎಕ್ಸ್ ಸರ್ವಿಸ್ ಮ್ಯಾನಿಗೆ ಕೂಡ ರಿಯಾಯಿತಿ ಕೊಡ್ತಾರೆ. ವಿಡೋ ಡೈವರ್ಸ್ ವುಮೆನಿಗೂ ಕೂಡ ರಿಸರ್ವೇಷನ್ ಏನು ಏಜಲ್ಲಿ ರಿಯಾಯಿತಿನ ಕೊಡ್ತಾರೆ. Trained apprentice on SBI, trained apprentice of SBI ಅವರಿಗೂ ಕೂಡ ಏಜಲ್ಲಿ ರಿಲ್ಯಾಕ್ಸೇಷನ್ ಕೊಡ್ತಾ ಇದ್ದಾರೆ. ಇದು ಕೂಡ ನಮಗೆ ಒಂದು ಅಡ್ವಾಂಟೇಜಸ್ ಅಂತ ಅನಿಸುತ್ತೆ. ಓಕೆ, ನಿಮ್ಮ ಏಜಲ್ಲಿ ರಿಲ್ಯಾಕ್ಸೇಷನ್ ತಗೊಂಡು ನೀವು ಅಪ್ಲಿಕೇಶನ್ ಹಾಕೋಕ್ಕೆ ಎಲಿಜಿಬಲ್ ಇರ್ತೀರಾ ಅಂತೇಳಿ. ಓಕೆ, ಇದಾದಮೇಲೆ ನೀವು ಈ ಕಡೆ ಸೈಡ್ ನೋಡ್ತಾ ಹೋದರೆ ಹೇಗೆ ಫಿಸಿಕಲಿ ಚಾಲೆಂಜ್ ಪರ್ಸನ್ಗೆ, ಬ್ಲೈಂಡ್ನೆಸ್ಗೆ ಯಾವ ಥರ ರಿಸರ್ವೇಷನ್ ಇದೆ ಏನು ಅಂತೇಳಿ ಆ ಡೀಟೇಲ್ಸನ್ನು ಕೊಡ್ತಾರೆ. ಆ ಡೀಟೇಲ್ಸನ್ನು ನೋಡ್ಕೊಂಡು ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ನಾವು ಮುಂದೆ ನಮಗೆ ಇಂಪಾರ್ಟೆಂಟ್ ಪಾಯಿಂಟ್ ಆಗಿ ಇಲ್ಲಿ ಬರ್ತಾ ಇರೋದಂಥದ್ದು ಎಕ್ಸ್ ಸರ್ವಿಸ್ ಮ್ಯಾನ್ ಅಂದರೆ ಅವರು ಯಾವ ಸರ್ಟಿಫಿಕೇಟ್ ಮಾಡಿಸ್ಬೇಕಾಗುತ್ತೆ, ಯಾರು ಎಕ್ಸ್ ಸರ್ವಿಸ್ ಅಂತ ಡಿಸೈಡ್ ಮಾಡ್ತಾರೆ, ಅದನ್ನು ಕೂಡ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಅಬ್ಸರ್ವ್ ಮಾಡಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಓಕೆ, ಇಲ್ಲಿ ಮೀಡಿಯಮ್ ಆಫ್ ಎಕ್ಸಾಮ್ ಅಂತೇಳಿ ಕೊಟ್ಟಿದ್ದಾರೆ. ಸೆಲೆಕ್ಷನ್ ಪ್ರೊಸೀಜರಲ್ಲಿ ಎರಡು ಎಕ್ಸಾಮ್ ಇರುತ್ತೆ. ಅಂದರೆ ಒಂದು ಪ್ರಿಲಿಮಿನರಿ, ಇನ್ನೊಂದು ಮೈನ್ ಎಕ್ಸಾಮ್ ಅಂತೇಳಿ ಎರಡು ಹಂತದ ಪರೀಕ್ಷೆ ನಡೀತೆ. ಆ ಎರಡು ಹಂತದ ಪರೀಕ್ಷೆಯಲ್ಲಿ ಎಲಿಜಿಬಲ್ ಆದರೆ ನೀವು ಅಪ್ಲಿಕೇಶನ್ ಅಂದರೆ ನೀವು ಅಪಾಯಿಂಟ್ ಆಗಿ ಎಲಿಜಿಬಲ್ ಇರ್ತೀರಾ. ಅಂದರೆ preliminary examination, online preliminary examination consisting of objective types test for 100 marks will be conducted online. This test would be 1 hour duration, consisting of three section as follows ಅಂತೇಳಿ ಕೊಟ್ಟಿದ್ದಾರೆ. ಅಂದರೆ ಇದು 100 ಅಂಕಗಳ ಪರೀಕ್ಷೆ, 1 ಗಂಟೆಯ ಸಮಯ, ಅದರಲ್ಲಿ ಮೂರು ವಿಭಾಗಗಳಿರ್ತವೆ ಅಂತೇಳಿ. ಒಂದು ಇಂಗ್ಲೀಷ್ ಲ್ಯಾಂಗ್ವೇಜ್ ಅಂತೇಳಿ, ಅದು ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಇಂಗ್ಲೀಷಲ್ಲೇ ಇರುತ್ತೆ. ನಂಬರ್ ಆಫ್ ಕ್ವಶನ್ಸ್ 30 ಅಂತೇಳಿ ಕೊಟ್ಟಿದ್ದಾರೆ. Maximum marks 30, duration 20 minutes ಅಂತೇಳಿ. ನ್ಯೂಮರಿಕಲ್ ಎಬಿಲಿಟಿ ಅದು ಕೂಡ ಇಂಗ್ಲೀಷಲ್ಲಿ ಇರುತ್ತೆ. ಅದಕ್ಕೆ 35 ಇನ್ನು ಕ್ವಶನ್ಸ್ ಇರುತ್ತೆ, 35 ಅಂಕಗಳಿರುತ್ತೆ, 20 ನಿಮಿಷ ಸಮಯ. ಅದೇ ಥರ ರೀಸನಿಂಗ್ ಇಲ್ಲಿ ಎಬಿಲಿಟಿ ಇದೆ, ಅದು ಕೂಡ 35 ಕ್ವಶನ್ಸ್ ಇರುತ್ತೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ 35 ಇರುತ್ತೆ. ಅದೇ ಥರ ಡ್ಯೂರೇಷನ್ 20 ನಿಮಿಷ. Total marks 100 marks, 100 questions, duration 1 hour ಅಂತೇಳಿ. ಓಕೆ, ಇದನ್ನು ನಾವು ನೋಡ್ತಾ ಹೋದಾಗುತ್ತೆ. 20, 20, 20 ನಿಮಿಷಗಳ ಮೂರು ಭಾಗವನ್ನು ಮಾಡಿ ಮೂರು ವಿಭಾಗದಲ್ಲೂ ಕೂಡ 30, 35, 35 ಪ್ರಶ್ನೆಗಳನ್ನ ಕೇಳ್ತಾ ಹೋಗ್ತಾರೆ. ಇಲ್ಲಿ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ. ರಾಂಗ್ ಮಾರ್ಕ್ಸಿಗೆ 1/4 of marks assign for the questions ಅಂತೇಳಿ, ಅಂದರೆ ನಾಲ್ಕನೇ ಒಂದು ಭಾಗದ ಮಾರ್ಕ್ಸನ್ನು ಅವರು ಕಟ್ ಮಾಡ್ತಾರೆ. ಅದು ಕೂಡ ತುಂಬ ಇಂಪಾರ್ಟೆಂಟ್ ನೆಗೆಟಿವ್ ಮಾರ್ಕ್ಸ್ ಇದೆ. ಓಕೆ, ಎರಡನೇ ಹಂತದ ಪರೀಕ್ಷೆ main examination, structure of online exam would be as follows ಅಂತೇಳಿ.
ಜನರಲ್ ಆ್ಯಂಡ್ ಫೈನಾನ್ಷಿಯಲ್ ಅವೇರ್ನೆಸ್ ಅಂತೇಳಿ ಮೀಡಿಯಮ್ ಆಫ್ ಎಕ್ಸಾಮಿನೇಷನ್ ಮುಂದೆ ಕೊಡ್ತಾರೆ ಅಂತ ನೋಡೋಣ. ನಂಬರ್ ಆಫ್ ಕ್ವಶನ್ಸ್ 50 ಇರುತ್ತೆ, maximum marks 50, duration 35 minutes ಅಂತೇಳಿ. ಜನರಲ್ ಇಂಗ್ಲೀಷ್ ಇದೆ, ಅದು ಇಂಗ್ಲೀಷಲ್ಲೇ ಇರುತ್ತೆ, ಅದು ನಂಬರ್ ಆಫ್ ಕ್ವಶನ್ 40 ಇದೆ, ಮ್ಯಾಕ್ಸಿಮಮ್ ಮಾರ್ಕ್ಸ್ 40 ಇದೆ, 35 ಮಿನಿಟ್ಸ್ ಅಂತೇಳಿ. ಅದೇ ಥರ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಕೊಡ್ತಾ ಇದ್ದಾರೆ, ಅದು ಕೂಡ 50 ಕ್ವಶನ್ಸ್ ಇರುತ್ತೆ, 50 ಮಾರ್ಕ್ಸ್, 45 ನಿಮಿಷ. Reasoning ability and computer aptitude ಅಂತೇಳಿ 50 ಕ್ವಶನ್ಸ್, 60 ಮಾರ್ಕ್ಸ್ ಇದೆ, 45 ನಿಮಿಷಗಳ ಸಮಯ. ಟೋಟಲ್ 190 ಕ್ವಶನ್ಸ್, 200 ಮಾರ್ಕ್ಸ್ ಇರುತ್ತೆ, 2 hours 40 minutes ಟೈಮ್ಸನ್ನು ಕೊಡ್ತಾರೆ ಅಂತೇಳಿ. ಓಕೆ, ಅವರು ಈ ಕೆಲವೊಂದು ಮಾರ್ಕ್ಸನ್ನು ಡಿವೈಡ್ ಮಾಡ್ತಾ ಹೋಗ್ತಾರೆ. ನೀವು ಮೇನ್ ಎಕ್ಸಾಮಿಗೆ ಎಲಿಜಿಬಲ್ ಆಗಿ ಏನೇನು ಮಾರ್ಕ್ಸ್ ಇರಬೇಕಾಗುತ್ತೆ, ಅದು ಕೂಡ ಇಲ್ಲಿ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಇಲ್ಲಿ ಮತ್ತೊಂದು ಇಂಪಾರ್ಟೆಂಟ್ ಕ್ವಶನ್ ನೋಡ್ತಾ ಬೇಕಾಗುತ್ತೆ ನಾವು, important point, list of medium of examination according state applied for ಅಂತೇಳಿ. ಅಂದರೆ ಇಂಗ್ಲೀಷ್ ಲ್ಯಾಂಗ್ವೇಜ್, ಇಂಗ್ಲೀಷ್ ಗ್ರಾಮರ್ ಅದು ಇಂಗ್ಲೀಷಲ್ಲೇ ಇರುತ್ತೆ. ಅದು ಬಿಟ್ಟು ಬೇರೆ ಬೇರೆ ಭಾಗವನ್ನು ನೋಡ್ಕೊಂಡು ಹೋಗಲ್ಲ, ಅದು ಯಾವ ಲ್ಯಾಂಗ್ವೇಜಲ್ಲಿ ಇರುತ್ತೆ ಅಂತೇಳಿ ನೋಡ್ತಾ ಹೋಗೋದಾಗುತ್ತೆ. ಅಂಡಮಾನ್ ನಿಕೋಬಾರಿಗೆ ನೀವು ಸ್ಟೇಟಿಗೆ ಅಪ್ಲೈ ಮಾಡಿದ್ರೆ ಇಂಗ್ಲೀಷ್ ಅಥವಾ ಹಿಂದಿಲಿ ಇರುತ್ತೆ. ಆಂಧ್ರ ಪ್ರದೇಶಕ್ಕೆ ಅಪ್ಲೈ ಮಾಡಿದ್ರೆ ಇಂಗ್ಲೀಷ್, ಹಿಂದಿ, ತೆಲುಗು, ಉರ್ದುಲಿ ಇರುತ್ತೆ. ಅರುಣಾಚಲ ಪ್ರದೇಶಕ್ಕೆ ಅಪ್ಲೈ ಮಾಡಿದ್ರೆ ಇಂಗ್ಲೀಷ್, ಹಿಂದಿ ಇಲ್ಲಿರುತ್ತೆ. ಅಸ್ಸಾಂ ಆದರೆ ಇಂಗ್ಲೀಷ್, ಹಿಂದಿ, ಅಸ್ಸಾಮೀಸ್, ಬೆಂಗಾಲಿ ಅಂತೇಳಿ. ಬಿಹಾರ್ಗೆ ಅಪ್ಲೈ ಮಾಡಿದ್ರೆ English, Hindi, Urdu. Chhattisgarh English, Hindi. Chandigarh English, Hindi, Punjabi. Delhi English, Hindi. Goa English, Hindi, Konkani ಅಂತೇಳಿ. ಗುಜರಾತ್ English, Hindi, Gujarati. Haryana English, Hindi, Punjabi. Himachal Pradesh English, Hindi. Jammu Kashmir English, Hindi, Urdu. Jharkhand English, Hindi. Karnataka English, Hindi, Kannada. Kerala English, Hindi, Malayalam. ಲಡಾಖಲ್ಲಾದರೆ English, Hindi, Urdu. Lakshadweep English, Hindi, Malayalam. Madhya Pradesh English, Hindi. Maharashtra English, Hindi, Marathi. ಮಣಿಪುರಲ್ಲಿ English, Hindi, Manipuri. Meghalaya English, Hindi. Mizoram English, Hindi. Nagaland English, Hindi. Odisha English, Hindi, Odia. Puducherry English, Hindi, Tamil. Punjabi English, Hindi, Punjabi. Rajasthan English, Hindi. Sikkim English, Hindi. Tamil Nadu English, Hindi, Tamil. Telangana English, Hindi, Telugu, Urdu. Tripura English, Hindi, Bengal. Uttar Pradesh English, Hindi, Urdu. Karnataka, Uttarakhand ಅಂತ ಕೊಟ್ಟಿದ್ದಾರೆ English, Hindi. West Bengal English, Hindi, Bengal. ಇಲ್ಲಿ ನೀವು ಈ ಸ್ಟೇಟಿಗೆ ಅಪ್ಲೈ ಮಾಡಿದರೆ ಆ ಸ್ಟೇಟಿನ ಲ್ಯಾಂಗ್ವೇಜಲ್ಲಿ ನೀವು ಅಪ್ಲಿಕೇಶನ್ ಏನು ಎಕ್ಸಾಮನ್ನು ಅಟೆಂಡ್ ಮಾಡಬೇಕಾಗುತ್ತೆ. ಮೇನ್ ಕರ್ನಾಟಕಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಕರ್ನಾಟಕದಲ್ಲಿ ನೀವು ಇಂಗ್ಲೀಷ್, ಹಿಂದಿ, ಕನ್ನಡ ಮೂರು ಲ್ಯಾಂಗ್ವೇಜಲ್ಲಿ ಕೂಡ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜನ್ನ ಸೆಲೆಕ್ಟ್ ಮಾಡಿಕೊಂಡು ನೀವು ಎಕ್ಸಾಮ್ಗೆ ಅಪಿಯರ್ ಆಗ್ಬೋದಾಗುತ್ತೆ. ಓಕೆ, ಇಲ್ಲಿ ಪ್ರಾವಿಷನಲ್ ಸೆಲೆಕ್ಷನ್, ಫೈನಲ್ ಸೆಲೆಕ್ಷನ್ ಅಂತ ಕೊಟ್ಟಿದ್ದಾರೆ. ನೀವು ಫಸ್ಟು ಫೇಸಲ್ಲಿ ಎಲಿಜಿಬಲ್ ಆದವರು ಮೇನ್ ಎಕ್ಸಾಮಿಗೆ ಹೋಗ್ತೀರಾ, ಅವರು ಮೇನ್ ಎಕ್ಸಾಮಲ್ಲಿ ಕೂಡ ಎಲಿಜಿಬಲ್ ಆದವರು ನೆಕ್ಸ್ಟ್ ಅಪಾಯಿಂಟ್ ಆಗ್ತೀರಂತೆ. ಓಕೆ, ಕಾಲ್ ಲೆಟರ್ಸ್ ಅಂತೇಳಿ ಕೊಟ್ಟಿದ್ದಾರೆ. The candidate could be download their call letter and acquainted yourself booklet by entering their registration number and password, date of birth from the bank's website tentatively from the 10 days before the exam date ಅಂತೇಳಿ. ಅಂದರೆ ಎಕ್ಸಾಮ್ ಡೇಟಿಗೆ 10 ದಿವಸಗಳ ಮುಂಚಿತವಾಗಿ ನೀವು ಬ್ಯಾಂಕ್ ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಎಂಟ್ರಿ ಮಾಡಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಅದರ ಮೇನ್ ಎಕ್ಸಾಮಿಗೆ candidate qualified for main examination would be able to download their call letter from bank's website tentatively from the 10 days before the exam date. ಇದು ಕೂಡ ಅಷ್ಟೇ, ನೀವು ಮೇನ್ ಎಕ್ಸಾಮ್ಗೆ 10 ದಿವಸಗಳ ಮುಂಚೆ ನೀವು ಬ್ಯಾಂಕ್ ವೆಬ್ಸೈಟ್ಗೆ ಭೇಟಿ ನೀಡಿ ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು ಅಂತೇಳಿ. ಓಕೆ, ಪ್ರಿಲಿಮಿನರಿ ಎಕ್ಸಾಮ್ ಶೆಡ್ಯೂಲ್ನ ಕೊಡ್ತಾ ಇದ್ದಾರೆ ಟೆಂಟೇಟಿವ್ಲಿ ಫೆಬ್ರವರಿ 25 ಅಂತೇಳಿ. ಫೆಬ್ರವರಿ 2025ರಲ್ಲಿ ಎಕ್ಸಾಮ್ ನಡೀಬೋದು ಅಂತೇಳಿ ಕೊಟ್ಟಿದ್ದಾರೆ. ಕ್ಲಿಯರ್ ಡೇಟ್ನ ಆಮೇಲೆ ಮೆನ್ಷನ್ ಮಾಡ್ತಾರೆ, ವೆಬ್ಸೈಟನ್ನು ನೋಡ್ತಾ ಇರಬೇಕಾಗುತ್ತೆ. ಓಕೆ, ಕಾಲ್ ಲೆಟರ್ ಯಾವುದೇ ಹಾರ್ಡ್ ಕಾಪಿನ ನಿಮ್ಮ ಮನೆಗಾಗಲಿ ಸೆಂಡ್ ಮಾಡಲ್ಲ ಅಂತೇಳಿ ಕೂಡ ಕೊಟ್ಟಿದ್ದಾರೆ. ಬಯೋಮೆಟ್ರಿಕ್ ವೆರಿಫಿಕೇಷನ್ ಆಗುತ್ತೆ. ನೀವು ಆನ್ಲೈನ್ ಎಕ್ಸಾಮ್ ಬರೆಯಕ್ಕೆ ಹೋಗ್ತೀರಾ, ಇಲ್ಲಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ. ಇಂಪಾರ್ಟೆಂಟ್ ಇಲ್ಲಿ ಪೇ ಸ್ಕೇಲ್ ಎಷ್ಟಿದೆ ಅಂತೇಳಿ. ಓಕೆ, ಎಷ್ಟು ಸ್ಯಾಲ್ರಿ ಸಿಗುತ್ತೆ ಈ ಪೋಸ್ಟಿಗೆ ನೀವು ಸೆಲೆಕ್ಷನ್ ಅದು ಎಷ್ಟು ಸ್ಯಾಲ್ರಿ ಸಿಗುತ್ತೆ ನೋಡ್ತಾ ಹೋಗೋದಾದ್ರೆ ಇಲ್ಲಿ ಕೊಡ್ತಾ ಇದ್ದಾರೆ ಪೇ ಸ್ಕೇಲ್ ಅಂತೇಳಿ. 24,050 ರೂಪಾಯಿಂದ pay scale, basic pay scale start ಆಗುತ್ತೆ. 64,480 ರೂಪಾಯಿ ಏನು ಸ್ಕೇಲ್ ಅಲ್ಲಿವರೆಗೂ ಕೂಡ ಸ್ಕೇಲ್ ಇರುತ್ತೆ ಅಂತೇಳಿ. ಇದು ಬೇಸಿಕ್ ಸ್ಯಾಲ್ರಿ ಇದೆ. Starting day basic pay is 26,730 plus 2 advance increment admissible to graduates ಅಂತೇಳಿ. ಓಕೆ, ಈ ಥರ ಸ್ಯಾಲ್ರಿನ ಕೊಡ್ತಾರೆ. ಒಂದು ಒಳ್ಳೆ ಸ್ಯಾಲ್ರಿ ಇದೆ. ಜೊತೆಲಿ ಗೌರ್ಮೆಂಟಿಂದ ಏನು ಅಂದರೆ ಬ್ಯಾಂಕ್ ರೂಲ್ಸ್ ಪ್ರಕಾರ ಯಾವ್ಯಾವ ಫೆಸಿಲಿಟಿ ಸಿಗುತ್ತೋ ಅದೆಲ್ಲದೂ ಕೂಡ ಇಲ್ಲಿ ಕೊಡ್ತಾ ಹೋಗುತ್ತೆ. ಒಂದು ಒಳ್ಳೆ ಸ್ಯಾಲ್ರಿ ಇರುವಂಥ ಜಾಬ್, ಬ್ಯಾಂಕ್ ಜಾಬ್ ಅಂತ ಅಂದ್ಕೊಂಡ್ರೆ ಒಂದು ಒಳ್ಳೆ ಪೊಸಿಷನ್ ಇರುವಂಥ ಜಾಬ್ ಅಂತೇಳಿ ಕೂಡ ಅಂತ ಹೋಗೋಣ. ಓಕೆ, ಇಲ್ಲೆಲ್ಲದೂ ಕೂಡ ಕೊಡ್ತಾ ಇದ್ದಾರೆ ಏನೇನಿದೆ ಅಂತೇಳಿ. ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋಣ. Application fee and intimation charges SC, ST, PWD, ex servicemen, DXS ಅಂತೇಳಿ ಕೊಟ್ಟಿದ್ದಾರೆ. ಅವರಿಗೆ ಯಾವುದೇ ಥರದ ಚಾರ್ಜ್ ಇರಲ್ಲ. ಜನರಲ್ OBC EWS ಆದರೆ 750 ರೂಪಾಯಿ ಚಾರ್ಜನ್ನು ಕಟ್ಟಬೇಕಾಗಿದೆ. ಇದು ಅಪ್ಲಿಕೇಶನ್ ಫೀಸ್ ಜೊತೆಗೆ ಇಂಟಿಮೇಷನ್ ಚಾರ್ಜಸ್ ಅಂತೇಳಿ ಅದು ಕೂಡ ನೋಡ್ತಾ ಹೋಗೋದಾಗುತ್ತೆ. ಜನರಲ್ ಕ್ಯಾಟಗರಿಗೆ ಮತ್ತು EWS ಕ್ಯಾಟಗರಿಗೆ 750 ರೂಪಾಯಿ. ಉಳಿದ ಯಾರಿಗೂ ಕೂಡ ಇನ್ನು ಅಪ್ಲಿಕೇಶನ್ ಫೀಸ್ ಇರಲ್ಲ. ನೀವು ಅಲ್ಲಿ ಅಪ್ಲಿಕೇಶನ್ ಹಾಕಿದಂಗೆ ಡಿಸ್ಪ್ಲೇ ಆಗುತ್ತೆ. ನೀವು ಎಷ್ಟು ಫೀಸ್ ಪೇ ಮಾಡಬೇಕಂತೇಳಿ ಅದನ್ನು ನೋಡ್ಕೊಂಡು ಅಪ್ಲಿಕೇಶನ್ ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. How to apply ಅಂತೇಳಿ ಕೊಟ್ಟಿದ್ದಾರೆ. Candidate can apply online and no other mode of application will be accepted ಅಂತೇಳಿ. ಕ್ಯಾಂಡಿಡೇಟ್ can apply online ಅಂತೇಳಿ ನೀವು ಆನ್ಲೈನ್ ಮೂಲಕ ಮಾತ್ರ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಬೇರೆ ಯಾವುದೇ ಮಾರ್ಗದ ಮೂಲಕ ಅನ್ನೋದ್ರು ಕೂಡ ನೀವು ಅಪ್ಲಿಕೇಶನ್ ಹಾಕಿದ್ರೆ ಅದನ್ನು ಅಕ್ಸೆಪ್ಟ್ ಆಗಲ್ಲ ಅಂತೇಳಿ ನೀವು ಆನ್ಲೈನ್ ಮೂಲಕನೇ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಆನ್ಲೈನ್ ಮೂಲಕ ಅಪ್ಲಿಕೇಶನ್ ಹಾಕಿ ವೆಬ್ಸೈಟ್ ಅಡ್ರೆಸ್ಸನ್ನು ಕೊಡ್ತಿದ್ದಾರೆ. ಆ ವೆಬ್ಸೈಟ್ ಅಡ್ರೆಸ್ಸನ್ನು ನೋಡಿ ಅಪ್ಲಿಕೇಶನ್ ಹಾಕ್ಬೋದಾಗುತ್ತೆ. ಓಕೆ, ಈ ಥರ ಒಂದು ಒಳ್ಳೆ ಪೋಸ್ಟ್ಗೆ ಇಲ್ಲಿ ಅಡ್ರೆಸ್ಸನ್ನು ಕೊಡ್ತಾ ಇದ್ದಾರೆ. ಗೈಡ್ಲೈನ್ಸ್ ಫಾರ್ ಅಪ್ಲಿಕೇಶನ್ ಫಿಲ್ಲಿಂಗ್ ಅಂತೇಳಿ ಫಾರ್ಮ್ ಫಿಲ್ ಮಾಡೋಕ್ಕೆ ಗೈಡ್ಲೈನ್ಸನ್ನು ಕೊಡ್ತಾ ಇದ್ದಾರೆ. ಇಲ್ಲಿ ಹ್ಯಾಂಡ್ ರಿಟನ್ ನೀವು ಡಿಕ್ಲರೇಷನ್ನ ನೋಡಬೇಕಾಗುತ್ತೆ. ಆ ಡಿಕ್ಲರೇಷನ್ ಅಪ್ಲೋಡ್ ಮಾಡಬೇಕಾಗುತ್ತೆ, ಅದು ಕೂಡ ತುಂಬ ಇಂಪಾರ್ಟೆಂಟ್. ಅದರ ಜೊತೆಗೆ ನೀವು ಲೆಫ್ಟ್ ತಂಬ್ ಇಂಪ್ರೆಷನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇವ್ಯಾವುದು ಕೂಡ ಅಪ್ಲೋಡ್ ಮಾಡಿಲ್ಲ ಅಂದರೆ ನಿಮ್ಮದು ಏನಾಗುತ್ತೆ, ಅಪ್ಲಿಕೇಶನ್ ಕಂಟಿನ್ಯೂ ಆಗಲ್ಲ. ಅದು ಕೂಡ ಇಂಪಾರ್ಟೆಂಟ್. ನಿಮಗೆ ಲೆಫ್ಟ್ ತಮ್ ಇಂಪ್ರೆಷನ್ ಆ್ಯಂಡ್ ಇನ್ನು ಡಿಕ್ಲರೇಷನ್ ಅಂತೇಳಿ ಅದ್ರ ಜೊತೆಲಿ ಫೋಟೋ ಸಿಗ್ನೇಚರ್ ಕೂಡ ಕಾಮನಾಗಿ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಇದೆಲ್ಲದು ಕೂಡ ಕೊಡ್ತಾ ಇದ್ದಾರೆ. ಇವೆಲ್ಲವನ್ನು ಕೂಡ ಮತ್ತೊಂದು ಸರಿ ನೋಡ್ಕೊಳ್ಳಿ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಅಂದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ಈ ಅಪ್ಲಿಕೇಶನ್ಗೆ ಹಾಕೋಕ್ಕಿಂತ ಮುಂಚೆ ನೀವು ಬ್ಯಾಂಕಿನ ಅಧಿಕೃತವಾದ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿರುವಂತಹ ನೋಟಿಫಿಕೇಷನ್ನ ಗಮನವಿಟ್ಟು ಓದಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. Tentative list of centre of preliminary examination, main examination ಅಂತೇಳಿ ನೀವು ಎಕ್ಸಾಮ್ ಸೆಂಟರ್ಸನ್ನು ಕೊಡ್ತಾ ಇದ್ದಾರೆ, ಅದನ್ನು ಕೂಡ ನೋಡ್ಕೊಳ್ಳಿ. ನಿಮಗೆ ಯಾವುದು ಹತ್ತಿರದ ಸೆಂಟರ್ ಇರುತ್ತೋ ಆ ಸೆಂಟ್ರಿಗೆ ನೀವು ಅಪ್ಲಿಕೇಶನ್ ಹಾಕಬಹುದಾಗುತ್ತೆ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಅಂಡಮಾನ್ ನಿಕೋಬಾರಲ್ಲಿ ಯಾವ ಸೆಂಟರ್ ಅಂತ ಕೊಟ್ಟಿದ್ದಾರೆ, ಪೋರ್ಟ್ ಬ್ಲೇರ್ ಅಂತೇಳಿ, ಆಂಧ್ರ ಪ್ರದೇಶ, ಅರುಣಾಚಲ್ ಪ್ರದೇಶ ಇವೆಲ್ಲವೂ ಕೂಡ ಕೊಡ್ತಾ ಇದ್ದಾರೆ. ನಾವು ಇಂಪಾರ್ಟೆಂಟ್ ಕರ್ನಾಟಕದಲ್ಲಿ ಯಾವ ಸೆಂಟರ್ ಇದೆ ಅಂತ ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾಂ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇಷ್ಟು ಸೆಂಟರ್ ಇದೆ. ಬೆಂಗಳೂರು, ಬೆಳಗಾಂ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇಷ್ಟು ಎಕ್ಸಾಮ್ ಸೆಂಟರ್ ಇದೆ. ಇಷ್ಟು ಎಕ್ಸಾಮ್ ಸೆಂಟರಲ್ಲಿ ನಿಮ್ಮ ಚಾಯ್ಸ್ ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಪ್ರಿಲಿಮಿನರಿ ಎಕ್ಸಾಮ್ ಮತ್ತು ಮೇನ್ ಎಕ್ಸಾಮ್ಗೆ ಇರುವಂಥ ಎಕ್ಸಾಮ್ ಸೆಂಟರ್ಸ್ಗಳು, ಇದನ್ನು ಕೂಡ ನೋಡ್ತಾ ಹೋಗ್ಬೋದಾಗುತ್ತೆ. ಓಕೆ, ಇಲ್ಲಿ ಅನೆಕ್ಷರ್ಸನ್ನು ಕೊಡ್ತಿದ್ದಾರೆ. ಅನೆಕ್ಷರ್ಸ್ ಯಾವ ಇರಬೇಕಂತೇಳಿ ಫೋಟೋಗ್ರಾಫು, ಅಪ್ಲೋಡ್ ಮಾಡೋಕ್ಕೆ ಫೋಟೋಗ್ರಾಫ್ ಸೈಜನ್ನು ಕೊಟ್ಟಿದ್ದಾರೆ, 4.5 centimetre into 3.5 centimetre ಅಂತೇಳಿ. ಅದನ್ನು ಕೂಡ ಸೈಜನ್ನು ನೋಡ್ಕೊಳ್ಳಿ. ಈ ಸೈಜ್ ಹೆಚ್ಚು ಕಡಿಮೆ ಆದರೆ ಅದು ಅಪ್ಲೋಡ್ ಆಗಲ್ಲ. ನೀವು ಅಪ್ಲೋಡ್ ಮಾಡಬೇಕಾದ್ರೆ ಅದೆಲ್ಲದನ್ನು ಕೂಡ ಗಮನಿಸಿ. ರೀಸೆಂಟ್ ಪಾಸ್ಪೋರ್ಟ್ ಸೈಜನ್ನು ಅಪ್ಲೋಡ್ ಮಾಡಿ. ನೀವು ಯಾವುದೋ ಹಳೆ ಫೋಟೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಎಕ್ಸಾಮಲ್ಲಿ ಕೆಲವೊಂದು ತೊಂದರೆಗಳಾಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋನ ಅಪ್ಲೋಡ್ ಮಾಡಿ ಅಂತೇಳಿ. ಫೈಲ್ ಟೈಪ್ ಯಾವಾಗಲೂ ಕೂಡ JPG ಇರಬೇಕಾಗುತ್ತೆ. ಸಿಗ್ನೇಚರ್ ಕ್ಯಾಪಿಟಲ್ ಲೆಟ್ರಲ್ಲಿ ಇರಬಾರ್ದು ಅಂತೇಳಿ. ನೀವು ರನ್ನಿಂಗ್ ಲೆಟರ್ಸಲ್ಲಿ ಸಿಗ್ನೇಚರ್ನ ಮಾಡಿ, ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಪರ್ಫಾರ್ಮ ಕೊಟ್ಟಿದ್ದಾರೆ, ಪರ್ಫಾರ್ಮ ಎ ಅಂತೇಳಿ, ಪರ್ಫಾರ್ಮ ಸಿ ಅಂತ ಕೊಟ್ಟಿದ್ದಾರೆ. ನಿಮ್ಗೆ ಯಾವ್ದು ಅಪ್ಲೈ ಆಗುತ್ತೆ ಅದನ್ನು ಮಾಡಿಸಿ, ಇಲ್ಲಾಂದರೆ ತಲೆ ಕೆಡಿಸ್ಕೊಬೇಡಿ. ಇದೆಲ್ಲನೂ ಕೂಡ ಒಂದ್ಸರಿ ನೋಡ್ತಾ ಹೋಗಿ. ನಾವು ಮೊದಲು ಚೆನ್ನಾಗಿ ಹೇಳಿದಂಗೆ ಅಪ್ಲಿಕೇಶನ್ ಹಾಕೋದಕ್ಕಿಂತ ಮುಂಚೆ ನೀವು ಅಧಿಕೃತವಾದ ಬ್ಯಾಂಕಿನ ವೆಬ್ಸೈಟ್ಗೆ ಭೇಟಿ ನೀಡಿ, ಅಲ್ಲಿರುವಂತಹ ನೋಟಿಫಿಕೇಶನ್ ಅಬ್ಸರ್ವ್ ಮಾಡಿ ಆಮೇಲೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದು ಕೂಡ ಇಂಪಾರ್ಟೆಂಟ್. How to apply ಅಂತೇಳಿ ಕೊಟ್ಟಿದ್ದಾರೆ. ಲಾಗಿನ್ ಟು ವೆಬ್ಸೈಟ್ ಕೊಡ್ತಾರೆ. HTTPS/ / ಅನ್ನು ಕೊಡ್ತಾರೆ. bank.sbi/web/career/current opening ಅಂತೇಳಿ ಅಲ್ಲಿ ಸ್ಕ್ರಾಲ್ ಡೌನ್ ಮಾಡಿ and click on the respective ಅಡ್ವರ್ಟೈಸ್ಮೆಂಟಲ್ಲಿ download advertisement number CRPD/CR 2024-25-24 ಅಂತೇಳಿ ಕೊಟ್ಟಿದ್ದಾರೆ. Carefully read the details advertisement ಅಂತೇಳಿ, ಅಪ್ಲೈ ಆನ್ಲೈನ್ ಅಂತೇಳಿ ಆ CDR ನಂಬರ್ನ, CRPD ನಂಬರ್ನ ನೋಡಿದ್ರೆ ಅಡ್ವರ್ಟೈಸ್ಮೆಂಟ್ ನಂಬರ್ನ ಅದು ನೋಡಿ ನೀವು ಅಪ್ಲಿಕೇಶನ್ ಹಾಕ್ಬೋದಾಗುತ್ತೆ. Before final submission, go through the your application. Correction will not be allowed after final submission. ಅಂದರೆ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೀವೇನೋ ತಪ್ಪು ಮಾಡಿದರೆ ಕರೆಕ್ಷನ್ ಮಾಡೋದಕ್ಕೆ ಅವಕಾಶ ಇಲ್ಲ. ಅದಕ್ಕೋಸ್ಕರ ಅಪ್ಲಿಕೇಶನ್ನ ಸರಿಯಾಗಿ ನೋಡಿ ಅಪ್ಲಿಕೇಶನ್ ಹಾಕಿ ಅಂತೇಳಿ, ಸರಿಯಾಗಿ ಚೆಕ್ ಮಾಡಿ ಅಪ್ಲಿಕೇಶನ್ ಹಾಕಿ ಅಂತೇಳಿ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಇಂಪಾರ್ಟೆಂಟ್. ಓಕೆ, SBI ಬ್ಯಾಂಕಲ್ಲಿ ಒಂದು ಒಳ್ಳೆ ಜಾಬನ್ನು ಕಾಲ್ ಮಾಡ್ತಾ ಇದ್ದಾರೆ. 13,000ಕ್ಕಿಂತಲೂ ಹೆಚ್ಚು ಹುದ್ದೆಗಳಿದ್ದಾವೆ, ಜನರಲ್ ಕ್ಯಾಟಗರಿ ಇವೆ. ಅದ್ರ ಜೊತೆಲಿ ನೀವು ಬ್ಯಾಕ್ಲಾಗಲ್ಲೂ ನೀವು ಎಲಿಜಿಬಲ್ ಇರ್ತೀರ. ಬ್ಯಾಕ್ಲಾಗು ಕೂಡ ಕಾಂಪಿಟೇಷನ್ ಮಾಡ್ತಾ ಹೋಗೋದಾಗುತ್ತೆ. ತುಂಬ ಒಳ್ಳೆ ಪೋಸ್ಟ್ಗಳನ್ನ ಬ್ಯಾಂಕ್ನವರು ಕಾಲ್ ಮಾಡಿದ್ದಾರೆ, ಅಸಿಸ್ಟೆಂಟ್ ಪೋಸ್ಟ್ ಅಂತೇಳಿ. ಡಿಗ್ರಿಗೆ ಆಗಿರೋರಿಗೆ ಒಳ್ಳೆ ಜಾಬ್ ಅಂತ ಅನ್ಕೋಣ. ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕಿ ಒಂದು ಒಳ್ಳೆ ಜಾಬ್ ನಿಮ್ಮದಾಗಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೂಡ ಆಲ್ the best.